ಆಗಿರೋದ್ರಿಂದ ಸಾರಿಗೆ ಇಲಾಖೆಗೆ,
ಸ್ವಲ್ಪ ಮೇಲೆ ಇಟ್ಕೊಳ್ಳಿ ಮತ್ತೆ.
ಸಾರಿಗೆ ಇಲಾಖೆ ಸಚಿವರಾಗಿರೋದ್ರಿಂದ ಈ ಟೆಂಪೋ ಟ್ರಾವೆಲ್ ಅಸೋಸಿಯೇಷನ್ ಅವ್ರಿಗೆ ತುಂಬ ಸಾಕಷ್ಟು TT ಗಾಡಿಗಳಿಗೆ ಹಾಗೂ ಎಲ್ಲೋ ಬೋರ್ಡ್ ವೆಹಿಕಲ್ಗಳಿಗೆ ಸಾಕಷ್ಟು ತೊಂದರೆ ಆಗ್ತಿದೆ. ಕಾರಣ GPRS ಅಳವಡಿಕೆ ಮಾಡಬೇಕು ಅಂತ ಒಂದು ಮಾಡಿದ್ದಾರೆ. ಆಮೇಲೆ ಪ್ಯಾನಿಕ್ ಬಟನ್ ಅನ್ನೋದು ಒಂದು ಮಾಡಿದ್ದಾರೆ. ಸೊ ಪ್ಯಾನಿಕ್ ಬಟನ್ ಅಂದರೆ ಏನು? ಪ್ಯಾನಿಕ್ ಬಟನ್ ಬಂದು ಈಗ IT BT ಕಂಪನಿಗಳಿಗೆ ಅಷ್ಟೇ ಉಪಯೋಗ ಆಗ್ತಾರೆ ಹೊರತು ಈ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಹೋಗುವಂಥವ್ರಿಗೆ ಯಾವುದೇ ರೀತಿ ಉಪಯೋಗ ಇಲ್ಲ. ಯಾಕೆ ಉಪಯೋಗ ಆಗೋದಿಲ್ಲ ಅಂದರೆ, ಟೂರಿಸಮ್ ಅವರು ಹೊರಗಡೆ ರಾಜ್ಯ ಅಂದರೆ ನಮ್ಮ ಹೊರಗಡೆ ಜಿಲ್ಲೆಗಳಿಗೆ ಹೋಗ್ತಾರೆ ಅಥವಾ ಹೊರ ರಾಜ್ಯಕ್ಕೆ ಹೋಗ್ತಾರೆ. ಸೊ ಆ ಕಾರಣದಿಂದ ನಾನಾ ರೀತಿ ಮಕ್ಕಳುಗಳಿರ್ಬೋದು, ವಯಸ್ಸಾದಂಥವ್ರು ಇರ್ಬೋದು, ಅಥವಾ ನಿದ್ರೆ ಮಾಡುವಂಥ ಸಮಯದಲ್ಲಿ ಆ ಒಂದು ಬಟನ್ನ ಪ್ರೆಸ್ ಮಾಡಿದ್ರೆ ಅದಕ್ಕೆ ಸೊ ಸರ್ಕಾರದಿಂದ ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮೇಷನ್ ಹೋಗುತ್ತೆ. ಸೊ ಇನ್ಫಾರ್ಮೇಷನ್ ಹೋಯ್ತು ಅಂದ್ರೆ ಸ್ಥಳೀಯ ಸ್ಟೇಷನ್ ಅವ್ರು ಬಂದು ಇಮಿಡಿಯೇಟ್ ಆಗಿ ಅಡ್ಡ ಹಾಕ್ತಾರೆ ಗಾಡಿನ. ಪಾಪ ಎಲ್ಲೋ ಹೋಗ್ತಾ ಇರ್ತಾರೆ, ಕಮ್ಮಿ ಆದ್ರೂ ಪೊಲೀಸರು ಬಂದ್ರು ಅಂದ್ರೆ ಆಟೋಮೆಟಿಕ್ ಆಗಿ 3 ಅವರ್ 4 ಅವರ್ ವ್ಯರ್ಥ ಆಗುತ್ತೆ. ಆಮೇಲೆ ಸಾಮಾನ್ಯವಾಗಿ ಯಾಕೆ ಬರ್ತೀರಿ ಪೊಲೀಸರು ಅಂತ ನಾನಾ ಕ್ವಶನ್ಗಳು ಕೇಳ್ತಾರೆ. ಸೊ ಆ ಕಾರಣಕ್ಕೆ ಅದನ್ನ ಏನಿದ್ರು IT BTಗೆ ಅಳವಡಿಕೆ ಮಾಡಬೇಕು ಹೊರತು ಟೂರ್ಸ್ ಅಂಡ್ ಟ್ರಾವೆಲ್ಸ್ ಮಾಡುವಂಥ ವೆಹಿಕಲ್ಗಳಿಗೆ ಯಾವುದೇ ರೀತಿ ಸಂಬಂಧ ಬರೋದಿಲ್ಲ. ದಯವಿಟ್ಟು ಇದನ್ನ ರಾಮಲಿಂಗಾರೆಡ್ಡಿ ಸಾಹೇಬರು ಈ ಕೂಡಲೇ ಇದನ್ನ ರದ್ದುಪಡಿಸಬೇಕು ಅಂತ ಆಲ್ರೆಡಿ ನಾನಾ ಜಿಲ್ಲೆಗಳಲ್ಲಿ ಈ ವಿಚಾರವಾಗಿ ಸ್ಟ್ರೈಕ್ ನಡೀತಾ ಇದೆ. ಸೊ ಈಗ ನಾವು ಬೆಂಗಳೂರಲ್ಲೂ ಕೂಡ ಮಾಡ್ತಾ ಇದೀವಿ. ಮುಂದಿನ ನೆಕ್ಸ್ಟ್ 30ನೇ ತಾರೀಕಲ್ಲಿ ರಾಜ್ಯ ಮಟ್ಟದಲ್ಲಿ ಫ್ರೀಡಂ ಪಾರ್ಕಲ್ಲಿ ಸಭೆನೂ ಕೂಡ ಅನ್ಕೊಂಡು ಈ ವಿಚಾರವಾಗಿಯೇ ಒಂದು ಸ್ಟ್ರೈಕ್ನ ಕೂಡ ಅನ್ಕೊಂಡಿದೀವಿ. ಸೊ ಅದು ಇನ್ನು ತುಂಬಾ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ. ಸೊ ಆ ಕಾರಣಕ್ಕೆ ನಾವು ಈಗ ಇವತ್ತು ರಾಮಲಿಂಗ ಸಾಹೇಬ್ರಿಗೆ ಎಷ್ಟೊತ್ತಾದ್ರೂ ಸರಿ ಮನವಿ ಲೆಟರ್ ಒಂದು ಕೊಡ್ತಾ ಇದೀವಿ. ಮನವಿ ಲೆಟರ್ ಕೊಟ್ಟು ಒಂದು ವಾರ ಕಾಲಾವಕಾಶ ಕೊಡ್ತೀವಿ ಅವ್ರಿಗೆ. ಆ ಒಂದು ವಾರದಲ್ಲಿ ಈ ಪ್ಯಾನಿಕ್ ಬಟನ್ GPRS ಏನಿದೆ ದಯವಿಟ್ಟು ಇದೆರಡನ್ನು ರದ್ದುಪಡಿಸಬೇಕು. ಮತ್ತು ಈ LED light ಸಂಬಂಧಪಟ್ಟಂಗೆ ಈ ಲಾಂಗ್ ಹೋಗುವಂಥ ಡ್ರೈವರ್ಗಳು ಹೈವೇಗಳಲ್ಲಿ ಘಾಟ್ ಸೆಕ್ಷನ್ಗಳಲ್ಲಿ ಏನು ಕಾಣಿಸಲ್ಲ, ಯಾಕಂದ್ರೆ ಮಂಜಿರುತ್ತೆ ಮತ್ತೆ ಸಾಕಷ್ಟು ಮಳೆಗಳು, ಈಗ ಮಳೆ ಸೀಸನ್ ಬೇರೆ. ಸೊ ಆ ಕಾರಣಕ್ಕೆ LED at least ಹೋಗ್ಲಿ, LED cancel ಮಾಡೋರು ಪರವಾಗಿಲ್ಲ, ನಾರ್ಮಲ್ ಎಕ್ಸ್ಟ್ರಾ ಲೈಟ್ಗಳನ್ನು ಹಾಕೊಳ್ಳೋದಕ್ಕೆ TT ಅವ್ರಿಗಾಗಿರ್ಬೋದು, ಕಾರ್ ಅವ್ರಿಗಾಗಿರ್ಬೋದು ದಯವಿಟ್ಟು ಅವಕಾಶ ಕೊಡಬೇಕು. ಸೊ ಇದಕ್ಕೆ ಸಂಬಂಧಪಟ್ಟಾಗೆ RTO ಅವರಾಗಿರ್ಬೋದು, ಟ್ರಾಫಿಕ್ ಅವರಾಗಿರ್ಬೋದು ಸಾಕಷ್ಟು ಫೈನ್ ಹಾಕ್ತಾ ಇದ್ದಾರೆ. ಆಮೇಲೆ ಇದುವರೆಗೂ ಕೂಡ ಈ ಪ್ಯಾನಿಕ್ ಬಟನ್ ಓಪನ್ ಆದಾಗ್ಲಿಂದ 18,000 ಗಾಡಿಗಳು ಪಾಸಿಂಗ್ ಆಗಿಲ್ಲ ನಮ್ಮ ಬೆಂಗಳೂರಲ್ಲೇನೆ. ಸೊ ಎಲ್ಲ ಎಷ್ಟೋ ಜನ ಕೂಡ ಬೀದಿಗೆ ಬಂದ್ಬಿಟ್ಟಿದ್ದಾರೆ ಇದರಿಂದ. ಸೊ ದಯವಿಟ್ಟು ಇದನ್ನ ಅತಿ ಶೀಘ್ರದಲ್ಲೇ ಈ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ನಾನು ಮನವಿ ಮಾಡ್ಕೋತೀನಿ ಈ ಮೀಡಿಯಾ ಮುಖಾಂತರ.
ಸ್ನೇಹಿತರೆ ನಮಸ್ತೆ. ಮಂಟೇಲಿಂಗ ಗೌಡ ಅಂತ, ಕರ್ನಾಟಕ TT association ಸಂಸ್ಥಾಪಕ ರಾಜ್ಯ ಅಧ್ಯಕ್ಷರು.
ಏನು ನಾವು ಒಂದು ಮನವಿ ಪತ್ರ ಕೊಟ್ಟಿದ್ದೀವಿ, ನಿಮ್ಮ ಮುಂದೆ ಬಂದು ಚಾನೆಲ್ಗಳ ಮುಂದೆ ಒಂದು ಪ್ರೆಸ್ ಮೀಟ್ ಮುಂದೆ ಬಂದು ಕೂತ್ಕೊಂಡಿದ್ದೀವಿ. ಯಾಕೆ ಅಂದರೆ ಒಂದು ಹೊರಗಡೆ ರಾಜ್ಯಕ್ಕೆ ಹೋಗ್ತೀವಿ, ಯಾಕೆಂದರೆ ನಮ್ಮ ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಟೂರಿಸ್ಟ್ ವಾಹನಗಳು ಹೋಗುತ್ತೆ ಪ್ರವಾಸ ತಾಣಕ್ಕೆ ತೋರ್ಸೋಕ್ಕೆ. ಅದು ಬಸ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಒಂದು ಮಿನಿ ವ್ಯಾನ್ಗಳಾಗಿರ್ಬೋದು. ಹೋಗೋ ದಾರಿಲಿ ನಮಗೆ ಮಳೆ, ಗಾಳಿ, ಚಳಿ ಎಲ್ಲ ಬಂದೇ ಬರುತ್ತೆ. ಆವಾಗ ನಮಗೆ LED light ಒಂದು ಎಕ್ಸ್ಟ್ರಾ ಲೈಟ್ ಯಾವ್ದಾದ್ರು ಒಂದು ಕೊಡಿ. ಮತ್ತೆ ಏನು ಪ್ಯಾನಿಕ್ ಬಟನ್ GPRS ಅನ್ನೋದನ್ನ ಒಂದು GPRS ಅಂದರೆ ಒಂದು ಓನರ್ಗಳು ಮನೇಲಿ ಕೂತ್ಕೊಂಡಾಗ GPRSನ ಟ್ರ್ಯಾಕಿಂಗ್ ಮಾಡೋಕ್ಕೆ ಒಂದು ಉದ್ದೇಶ. ಯಾಕೆಂದರೆ ಒಂದು ಅವ್ರದ್ದೇ ಒಂದು ಬ್ರಾಂಚ್ಗಳು ಇರುತ್ತೆ, ಒಂದು GPRS ಹಾಕ್ಸ್ಕೊಂಡಿರ್ತಾರೆ. ಹೋದಾಗ ನಮಗೆ ಒಂದು ಟ್ರ್ಯಾಕಿಂಗ್ ಮಾಡೋಕ್ಕಾಗಲಿ, ಒಂದು ಕಟ್ ಆಫ್ ಆರ್ ಆಗಲಿ, ಒಂದು ಕಿಲೋಮೀಟರ್ ನೋಡ್ಕೊಳಕ್ಕಾಗಲಿ ಒಂದು ಓನರ್ಗಳಿಗೆ ಗೊತ್ತಾಗುತ್ತೆ. ಅದು ಸರ್ಕಾರದವರೇ ಇವಾಗ GPRSನ ಕೊಡ್ತಿದ್ದಾರೆ. GPRS ಪ್ಯಾನಿಕ್ ಬಟನ್ ಸರ್ಕಾರದವರೇ ಕೊಡುವಾಗ ನಾವು FC ಮಾಡಿಸ್ಕೊಂಡು ಆಚೆಗೆ ಹೋಗ್ಬೇಕು ಅಂದರೆ 23,000 ರೂಪಾಯಿ ಬೇಕಾಗುತ್ತೆ. ಒಂದು ಟೆಂಪೋ ಟ್ರಾವೆಲರ್ FC pass ಮಾಡಿಸ್ಕೊಳ್ಳೋದು 2,800 ರೂಪಾಯಿ. 23,000 ರೂಪಾಯಿ ಒಬ್ಬ ಬಡವ ಚಾಲಕಂತೂ ಇರುತ್ತಾ ದುಡ್ಡು? ಅದು ಒಂದು ಕ್ವಶನ್. ಇದು ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಕೇಳ್ತಾ ಇರೋದು. ಮತ್ತೊಂದು, ಒಂದು ಹೊರಗಡೆ ರಾಜ್ಯಕ್ಕೆ ಹೋಗ್ಬೇಕು ಅಂದ್ರೆ ಒಂದು ಗಾಡಿ ಟ್ಯಾಕ್ಸ್ ಕಟ್ತಂಗೆ ಗಾಡಿ ಆಚೆಗೆ ಹೋಗಲ್ಲ. ತಮಿಳ್ನಾಡಾಗ್ಲಿ, ಕೇರಳ ಆಗಲಿ, ತೆಲಂಗಾಣ ಆಗಲಿ, ಗೋವಾ ಆಗಲಿ, ಒಂದು ಟ್ಯಾಕ್ಸ್ ಅಂದ್ರೆ ಒಂದು ಪರ್ಮನೆಂಟ್ ಅಂತ ಇರುತ್ತೆ, ಒಂದು ವಾರದ ಪರ್ಮನೆಂಟ್ ಎಲ್ಲೋ ಬೋರ್ಡ್ ವಾಹನಕ್ಕೆ ಅದು ಕಟ್ತಂಗೆ ಹೋಗಕ್ಕಾಗಲ್ಲ. ಇದು ಏನ್ ಮಾಡಿದ್ದಾರೆ ಅಂದ್ರೆ ತಡೆ ಕಟ್ಟಿದ್ದಾರೆ, FCನೇ ಆಗ್ತಾ ಇಲ್ಲ. GPRS ಪ್ಯಾನಿಕ್ ಬಟನ್ ಎರಡು ಹಾಕಿದ್ರೆ ಮಾತ್ರ ನಾವು ಹೊರಗಡೆ ರಾಜ್ಯಕ್ಕೆ ಹೋಗಕ್ಕಾಗೋದು, FC ಮಾಡಿದ್ರೆ ಮಾತ್ರ. FC ಇಲ್ಲ ಅಂದ್ರೆ ಇನ್ಸೂರೆನ್ಸ್ ಕಟ್ಟು ವೇಸ್ಟು, ಟ್ಯಾಕ್ಸ್ ಕಟ್ಟಿದ್ರು ವೇಸ್ಟು. FC important, ಅದಿದ್ರೆ ಮಾತ್ರ ಹೊರಗಡೆ ರಾಜ್ಯಕ್ಕೆ ಹೋಗಕ್ಕಾಗುತ್ತೆ. ಆ ಹೊರಗಡೆ ರಾಜ್ಯಕ್ಕೆ ಹೋಗ್ಬೇಕು ಅಂದ್ರೆ FC ಇರಲೇಬೇಕು, GPRS ಪ್ಯಾನಿಕ್ ಬಟನ್ ಹಾಕಿಸ್ಕೊಳ್ಳೇಬೇಕು. ಅದು ಇನ್ನೊಂದೇನು ಉದ್ದೇಶ ಅಂದ್ರೆ ಹೋಗೋ ರಾಜ್ಯದಲ್ಲಿ ಏನಾಗಿದೆ ಅಂದ್ರೆ ಒಂದೊಂದು ಕಡೆನೂ GPRS ಪ್ಯಾನಿಕ್ ಬಟನ್ ಒಂದು ಟೆಂಪೋ ಟ್ರಾವೆಲರ್ಗೆ 7 GPRSನ ಅಂಟಿಸ್ಕೋಬೇಕಂತೆ, ಪ್ಯಾನಿಕ್ ಬಟನ್ ಅಂಟಿಸ್ಕೋಬೇಕಂತೆ. ಆ ಪ್ಯಾನಿಕ್ ಬಟನ್ 7 ಅಂಟಿಸ್ಬೇಕು ಅಂದ್ರೆ ಒಂದೊಂದಕ್ಕೂ 500-500 ರೂಪಾಯಿ ಆಯ್ತು. 7ಕ್ಕೆ ಎಷ್ಟಾಯ್ತು? ಅದು ಎಕ್ಸ್ಟ್ರಾ ಫೀಸು. ಒಂದು ಬಟನ್ನ 16,000 ರೂಪಾಯಿ ಒಂದು ಫ್ಯಾಮಿಲಿ ಪ್ಯಾಕ್ ಟೈಪ್ ಕೊಡ್ತಾರೆ GPRS ಪ್ಯಾನಿಕ್ ಬಟನ್. ಮತ್ತೊಂದು FC ಮಾಡಿಸ್ಕೊಳ್ಳೋದು 4,000 ರೂಪಾಯಿ ಆಗುತ್ತೆ. ಅದೆಲ್ಲ ಕೊಡಿದ್ರೆ 25,000 ದುಡ್ಡು ಆಯ್ತಲ್ಲ. 25,000 ದುಡ್ಡು ಕೊಡಬೇಕು ಅಂದ್ರೆ ಒಬ್ಬ ಕಳ್ತನ ಮಾಡಬೇಕು ಬಡ ಚಾಲಕ. ಇವತ್ತು own cum driver loan continue ಗಾಡಿ ತೊಗೊಂಡಿರ್ತಾನೆ, ಲೋನೇ ಕಟ್ಟದ, ಟ್ಯಾಕ್ಸೇ ಕಟ್ಟದ, ಇನ್ಸೂರೆನ್ಸೇ ಕಟ್ಟದ, ಹೊರಗಡೆ ಹೊರ ರಾಜ್ಯಕ್ಕೆ ಹೋಗುವಾಗ ಟೈರು ಮತ್ತೊಂದು ತುಂಬಾ ಒಂದು ಟೂರಿಸ್ಟ್ ವಾಹನಕ್ಕೆ ತುಂಬಾ ತೊಂದರೆ ಆಗಿದೆ. ಆ ತೊಂದರೆ ಯಾವ ತರ ಅಂದ್ರೆ ಈಗ ತಮಿಳ್ನಾಡು ಸಂತೋಣ್ಣ ಅವರಾಗಿರ್ಲಿ, ಕೇರಳದವರಾಗಿರ್ಲಿ, ಎಲ್ಲಾ ಕಮಿಟ್ಮೆಂಟ್ ಇದ್ದಾರೆ. ಈಗ ಒಬ್ಬ ಟೆಂಪೋ ಟ್ರಾವೆಲರ್ ಅಂತ ಇಕ್ಕೋಬೇಕು ಅಂದ್ರೆ ನಮ್ಮ ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಹೋಗ್ಬೇಕು ಅಂದ್ರೆ ಇನ್ನೊಂದು ರಾಜ್ಯದಲ್ಲಿ ಟಚ್ ಇರಬೇಕು. ಏನೇ ಒಂದು ಗಾಡಿ ಕೆಟ್ಟು ನಿಂತ್ಕೊಂಡ್ರು, ಏನೇ ಒಂದು ಗಾಡಿ ಪ್ರಾಬ್ಲಮ್ ಆದ್ರೂ ಅದನ್ನ ನಾವು ಅನುಸರಿಸ್ಕೊಂಡು ಹೋಗ್ಬೇಕು ಅಣ್ಣ ತಮ್ಮರ ತರ. ಈಗ ಅವ್ರ ರಾಜ್ಯದವ್ರು ನಮ್ಮ ರಾಜ್ಯಕ್ಕೆ ಬಂದ್ರೆ ಪ್ಯಾನಿಕ್ ಬಟನ್ ಅಂತ ಕೇಳ್ತಾರೆ, ನಮ್ಮ ರಾಜ್ಯದವ್ರು ಅವ್ರ ರಾಜ್ಯಕ್ಕೆ ಹೋಗಕ್ಕಾಗಲ್ಲ, FC ಇಲ್ವಲ್ಲ. FC ಇದ್ರೆ ತಾನೆ. ಈಗ RTOದವ್ರಿಗೆ FC ಹಿಡಿದ್ರೆ ತಗೊಂಡೋಗಿ RTO ಇನ್ಸ್ಪೆಕ್ಟರ್ಗಳು RTO ಸ್ಟೇಷನ್ಗಳ ಮುಂದೆ ಹಾಕೋತಾರೆ. ಅದನ್ನ ಬಿಡಿಸ್ಕೋಬೇಕು ಅಂದ್ರೆ ಫೈನ್.
ಇದು ಫೈನ್. ಏನು ಅಂದ್ರೆ ಎಲ್ಲ ಬಡ ಚಾಲಕರು ನಿನ್ನೆ 182 ಗಾಡಿ ಕಂಪ್ನಿಲಿ ಗಾಡಿ ತೆಗೆದಿದ್ದಾರೆ. 182 ಗಾಡಿ ಒಂದೇ ದಿನಕ್ಕೆ FC ಆಗಿದ್ರೆ ತೆಗೆದಿದ್ದಾರೆ. ಅವನು ಪ್ಯಾನಿಕ್ ಬಟನ್ ಹಾಕೋಬೇಕು ಅಂದ್ರೆ ಒಂದೊಂದು ಗಾಡಿ 25,000 ಹಾಕಿದ್ರು, 185 ಗಾಡಿಗೆ ಎಷ್ಟಾಯ್ತು? ಟೂರಿಸ್ಟ್ ವಾಹನ ಬಿಟ್ಟು ಕಂಪ್ನಿ ವಾಹನ, ಟೂರಿಸ್ಟ್ ವಾಹನ ಲೆಕ್ಕಾಚಾರ ಮಾಡಿದ್ರೆ ಒಂದ್ ದಿನಕ್ಕೆ 300 ಆಗುತ್ತೆ. ಟೋಟಲ್ 01 ಇಂದ 46 ವರ್ಗು ಒಂದ್ ದಿನಕ್ಕೆ 1 ಲಕ್ಷ FC pass ಆಗುತ್ತೆ. ಟೆಂಪೋ ಟ್ರಾವೆಲರ್ 1 ಲಕ್ಷ FC pass ಆಗಬೇಕು ಅಂದ್ರೆ ಪ್ಯಾನಿಕ್ ಬಟನ್ ಮತ್ತು GPRS ಹಾಕೊಂಡಿದ್ರೆ ಮಾತ್ರ ನಾವು FC ಮಾಡ್ತೀವಿ ಅಂತ. ಈ ರೀತಿ ಒಂದು ಸ್ಕ್ಯಾಮ್ ರೀತಿ ಆಗಿದೆ. ಅದು ಯಾಕೆ ಅಂದ್ರೆ ಸರ್ಕಾರದವ್ರಿಗೆ ಗೊತ್ತೋ ಗೊತ್ತಿಲ್ವೋ, ಕಣ್ಣು ಮುಚ್ಕೊಂಡಿದ್ರೋ ಗೊತ್ತಿಲ್ಲ. ಅಂದ್ರೆ ಇದು ಅವ್ರು ಕೊಡ್ತಾ ಇರೋದು 5,300 ರೂಪಾಯಿಗೆ. 5,300 ರೂಪಾಯಿ ಇರೋ ಜಾಗದಲ್ಲಿ ನಮ್ಗೆ 16,000 ರೂಪಾಯಿ, 20,000 ರೂಪಾಯಿ ಕೇಳಿದ್ರೆ ಎಲ್ಲಿ ಕೊಡ್ತಾರೆ? ಇವತ್ತು ಕಷ್ಟ ಇದೆ, ಯಾವನೊಬ್ಬ ಡ್ಯೂಟಿಗೆ ಹೋಗ್ಬೇಕು, ಒಬ್ಬ ಬಡ ಚಾಲಕ ಬೆಳಗ್ಗೆ ಎದ್ದು ಕಂಪ್ನಿಗೆ ಹೋಗ್ಬೇಕು ಅಂದ್ರೆ ಸಾಲನೋ ಸೂಲನೋ ನಿಂತಿ ಒಡವೆನೋ ಮಾರಿ 30,000 ಕೊಟ್ಟು ಹಾಕಿಸ್ಕೊಂಡು ಹೋಯ್ತಾನೆ. ಯಾಕೆ ಅಂದ್ರೆ ಒಂದು ತಿಂಗಳು ಪೆಂಡಿಂಗ್ ಅಮೌಂಟ್ ಅವ್ರ ತಾವ ಇರುತ್ತೆ, ಕಂಪ್ನಿಲಿ ಒಂದು ತಿಂಗಳು ಪೆಂಡಿಂಗ್ ಅಮೌಂಟ್ ಅವ್ರ ತಾವ ಇರುತ್ತೆ. ಅದಕ್ಕೋಸ್ಕರ ಅವರು ಸಾಲನ ಸೂಲನ ಮಾಡಿ ಅದನ್ನ ಹಾಕಿಸ್ಕೋತಾರೆ. ಅದು ವೈರಿಂಗ್ ಕಿಟ್ಟು. ಇನ್ನೊಂದು ಒಂದು ಎಲೆಕ್ಟ್ರಿಕ್ ಅಂದ್ರೇನೆ ಪ್ರಾಬ್ಲಮ್, ಸುಟ್ಟೋಗುತ್ತೋ ಮತ್ತೆ ಹೋಗೋ ದಾರಿಯಲ್ಲಿ ಬೆಂಕಿನೇ ಎತ್ಕೊಂಡ್ಬಿಡುತ್ತೋ ಅದು ಸೆಕೆಂಡ್ರಿ. ಯಾಕೆಂದ್ರೆ ಸರ್ಕಾರಕ್ಕೆ 25,000 ದುಡ್ಡು ಬೇಕು, RTO ಅಧಿಕಾರಿಗೆ ಒಂದು ಸೈನ್ ಹಾಕ್ಬೇಕು ಅಂದ್ರೆ 1,000 ರೂಪಾಯಿ, GPRS ಹಾಕ್ಸಿ, ಪ್ಯಾನಿಕ್ ಬಟನ್ ಹಾಕ್ಸಿ, ಅಲ್ಲಿ FC pass ಮಾಡಿ ನಾವು ಆಚೆ ಬರ್ಬೇಕು ಅಂದ್ರೆ 1,000 ರೂಪಾಯಿ. ಇವತ್ತು ಎಲ್ಲೋ ಬೋರ್ಡ್ ವಾಹನ, ಟೂರಿಸ್ಟ್ ವಾಹನಗಳಿಗೆ ಎಲ್ಲೂ FC pass ಮಾಡ್ತಾ ಇಲ್ಲ. ಇದನ್ನ ರಾಮಲಿಂಗಾರೆಡ್ಡಿ ಸಾಹೇಬರು ಮುಂದೆ ನಿಂತ್ಕೊಂಡು ಏನಕ್ಕೆ ಆಗ್ತಾ ಇಲ್ಲ ಅಂತ ಕೊಡಬೇಕು. ಮತ್ತೊಂದು, ನಾವು ಇವತ್ತು ಮನವಿ ಪತ್ರ ಕೊಟ್ರೆ ಇನ್ನ 7 ದಿನ ಆಯ್ದೆ ಒಳಗಡೆ ಅವ್ರೇನಾರು ಆಕ್ಷನ್ ತಗೊಳ್ಳಿಲ್ಲ ಅಂದ್ರೆ ನಾವು ಫ್ರೀಡಂ ಪಾರ್ಕ್ ಅಲ್ಲಿ ಉಗ್ರ ಹೋರಾಟ ಆಗುತ್ತೆ. ಮತ್ತೆ ಕರ್ನಾಟಕ ಬಂದೂ ಪರವಾಗಿಲ್ಲ, ಯಾಕೆಂದ್ರೆ ಟೂರಿಸ್ಟ್ ಡಿಪಾರ್ಟ್ಮೆಂಟ್ ಅಂದ್ರೆ ತುಂಬಾ ಇದೆ. ಟೆಂಪೋ ಟ್ರಾವೆಲರ್ ಆಗ್ಬೋದು, ಈ ಮಿನಿ ವ್ಯಾನ್ ಆಗ್ಬೋದು, ಬಸ್ ಆರ್ ಆಗಿರ್ಬೋದು, 21 ಸೀಟು, 33 ಸೀಟು, 50 ಸೀಟು ತುಂಬಾ ಇದೆ. ಜಿಲ್ಲೆ ಜಿಲ್ಲೆಯಲ್ಲೂ ಇವತ್ತು 19 ಜಿಲ್ಲೆಯಲ್ಲಿ 18 ಜಿಲ್ಲೆಯಲ್ಲಿ ಹೋರಾಟ ನಡೀತಿದೆ. ಅಂದ್ರೆ ಯಾರಿಗೂ ಕಣ್ ಕಾಣ್ತಾ ಇಲ್ಲ. ಯಾಕೆ ಅಂದ್ರೆ ಟೂರಿಸ್ಟ್ ಜನಕ್ಕೂ ಕಮ್ಮಿ ಜನ ಇದ್ದಾರೆ. ಇನ್ನೊಂದು, ಶಾಲೆ ಕಾಲೇಜು ವಾಹನಗಳು 17%, ಮತ್ತೆ ಏನು ನಾವು ಮಠಗಳಿಗೆ ಏನು ಗಾಡಿ ವೈಟ್ ಬೋರ್ಡ್ಗಳು ಹಾಕೊಂಡಿರ್ತೀವೋ ಅದು 3%, ಟೂರಿಸ್ಟ್ ವಾಹನ ಇರೋದು 45%, ಕಂಪ್ನಿಗಿರೋದು 55%, ಟೋಟಲ್ ಎಲ್ಲ ಸೇರಿದ್ರೆ 120% ಅಲ್ಲಿ ಎಲ್ಲ ಇದು ಮಾಡಿದರೆ ಟೂರಿಸ್ಟ್ ವಾಹನ ಇರೋದು 45%ಗೆ ಯಾಕೆ ಈ ತರ ಮಾಡ್ತಿದ್ದಾರೆ ಕಂಪ್ನಿಯವರು? ಯಾಕೆಂದ್ರೆ ಅಡ್ಮಿನ್ಗಳು ಇರ್ತಾರೆ, ಅವ್ರ ಜವಾಬ್ದಾರಿ ಇರ್ತದೆ. ಒಂದು ಅಡ್ಮಿನ್ ಒಳಗಡೆ 45% ಅವ್ರಿಗೆ ಹೆಂಗ್ ಕೊಡ್ತಾರೆ? ಯಾಕೆಂದ್ರೆ ಒಂದು ತಿಂಗಳು ಪೆಂಡಿಂಗ್ ಅಮೌಂಟ್ ಅವ್ರು ಇಟ್ಕೊಂಡಿರ್ತಾರೆ. ಟೂರಿಸ್ಟ್ ವಾಹನ ಚಾಲಕರಿಗೆ ಯಾವುದೇ ಕಾರಣಕ್ಕೂ ಯಾವ ಅಮೌಂಟು ಇಲ್ಲ. ಅವ್ರ ಗಾಡಿ ಹತ್ತಿದ್ರೆ ಕಿಲೋಮೀಟರ್ ತೋರಿಸ್ತಾರೆ, ಡೀಸೆಲ್ ಹಾಕ್ಸ್ಕೋತಾರೆ, ಕಸ್ಟಮರ್ ಡ್ರಾಪ್ ಆದಷ್ಟಾನೆ ಪೇಮೆಂಟ್ ಮಾಡ್ಕೊಂಡು ಸೆಟಲ್ಮೆಂಟ್ ಮಾಡ್ಕೊಂಡು ಮನೆಗೆ ಬರ್ತಾರೆ.
ಒಂದು ಮನೆಯಲ್ಲಿ ತಂದೆ ತಾಯಿ, ಅಕ್ಕ ತಂಗಿ, ಅಣ್ಣ ತಮ್ಮ, ಇಬ್ಬಿಬ್ರು ಮಕ್ಕಳು, ಒಬ್ಬ ಬಡ ಚಾಲಕ ಒಂದು ಗಾಡಿ ನಂಬ್ಕೊಂಡು ಜೀವನ ಮಾಡಬೇಕು ಅಂದ್ರೆ ಅವನ ಗಾಡಿ ಟೈರು ಏರು ಎಲ್ಲ ಇಟ್ಕೋಬೇಕು. ಯಾಕೆ ಅಂದ್ರೆ ಹೋಗೋ ಜನರಲ್ ಚೆಕಪ್ ಒಂದು ಇವಾಗ ಒಂದು ಮೈಸೂರು ಓಟ್ ಬರ್ತೀನಿ ಅಂದ್ರೆ ಜನರಲ್ ಚೆಕಪ್ ಮಾಡಿಸ್ಲೇಬೇಕು ಬೆಂಗಳೂರಿಗೆ ಬಂದ್ಮೇಲೆ. ದಯವಿಟ್ಟು ಇದನ್ನ ರದ್ದು ಮಾಡಲೇಬೇಕು. ಯಾಕೆಂದ್ರೆ 25,000 ಕೊಡೋಕ್ಕೆ ಜವಾಬ್ದಾರಿ ನಾವಲ್ಲ. ಯಾಕೆಂದ್ರೆ ತುಂಬಾ ಜನ ಕೆಡೆ ಬಿದ್ದೋಗ್ಬಿಟ್ಟಿದ್ದಾರೆ, ಗಾಡಿನೇ ಮಾರ್ಬಿಟ್ಟಿದ್ದಾರೆ. ಈ ಕೊರೋನಾದಲ್ಲಿ ಹೆಂಗಾಯ್ತು ಹಂಗಾಗಿದೆ ಈಗ. ಅದಕ್ಕೆ ನಾವು ಏನು 7 ದಿನ ವಾಯ್ದೆ, ಇವತ್ತು ಎಷ್ಟೊತ್ತಾರಾಗಿರ್ಲಿ ಅವ್ರ ಮನೆಗೆ ಹೋಗು ಖುದ್ದಾಗಿ ಕೊಟ್ಟು ಮನವಿ ಪತ್ರನ, ಮತ್ತೆ ನಾವು ಯಾರನ್ನ ಉಪ್ಪಾರಪೇಟೆ ಸ್ಟೇಷನ್ಗೆ ಹೋಗಿ ಮನವಿ ಪತ್ರ ಕೊಟ್ಟು ಅಲ್ಲೂ ಒಂದು ಪರ್ಮಿಷನ್ ತಗೊಂಡು DC ಆಫೀಸ್ಗೆ ಹೋಗಿ ಅಲ್ಲೂ ಒಂದು ಮನವಿ ಪತ್ರ ತಗೊಂಡು ನಾವು 30ನೇ ತಾರೀಕು ಏನು ಒಂದು ಹೋರಾಟಕ್ಕೆ ನಂಬ್ಕೊಂಡಿದ್ವು. ಇನ್ನೊಂದು ದಿನ ಬಂದು ನಾವು ಇದನ್ನ ಪ್ರೆಸ್ ಮೀಟ್ ಮಾಡ್ತೀವಿ. ಇಲ್ಲೇ ಕೂತ್ಕೊಂಡು ಎಲ್ಲರೂ ಬಂದು ಸಭೆ ಸೇರಿ ಒಂದು ಪ್ರೆಸ್ ಮೀಟ್ ಮಾಡ್ತೀವಿ ಯಾವ ಡೇಟು ಅಂತ. 30ನೇ ತಾರೀಕಿಗೆ ನಾವು ಬರ್ದಿದ್ವಿ. ಇವತ್ತಿಂದ ಒಂದು ತಿಂಗಳು, ಒಂದು ವಾರದ ಮಟ್ಟಿಗೆ ನಾವು ಬರ್ಕೊಟ್ಟಿದ್ವಿ.
ಈಗ ನಿಮ್ಮ ವಿರೋಧ.